ಧನಧಾನ್ಯಾದಿಗ್ರಂಥಂ ಪರಿಮಾಯ ತತೋಧಿಕೇಷು ನಿಸ್ಪೃಹತಾ ಪರಿಮಿತಪರಿಗ್ರಹಃ ಸ್ಯಾದಿಚ್ಛಾಪರಿಮಾಣನಾಮಾಪಿ.
ಧನಧಾನ್ಯಾದಿಗ್ರಂಥಂ ಧನಧಾನ್ಯ ಮೊದಲಾದ ಪರಿಗ್ರಹವನ್ನು ಪರಿಮಾಯ ಪರಿಮಿತಿ ಮಾಡಿಕೊಂಡು ತತಃ ಅದಕ್ಕಿಂತಲೂ ಅಧಿಕೇಶು ಉಳಿದವುಗಳಲ್ಲಿ ನಿಸ್ಪೃಹತ ಇಚ್ಛೆ ಇಲ್ಲದಿರುವಿಕೆಯು ಪರಿಮಿತ ಪರಿಗ್ರಹ ಪರಿಗ್ರಹ ಪರಿಮಾಣ ವೃತವೆಂದೂ ಅಪಿ ಮತ್ತು ಇಚ್ಛಾ ಪರಿಮಾಣ ನಾಮ ಇಚ್ಛಾ ಪರಿಮಾಣವೆಂಬ ಹೆಸರುಳ್ಳದ್ದೆಂದು ಉಚ್ಯತೆ ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮೊದಲನೆಯ ಸಮ್ಯಕ್ ದರ್ಶನಾಧಿಕಾರದಲ್ಲಿ ಪ್ರತಿಪಾದಿಸಿರುವ ಧನ ಧಾನ್ಯ ಮೊದಲಾದ ಬಾಹ್ಯಾಭ್ಯಂತರ ಪರಿಗ್ರಹಗಳನ್ನು ಪರಿಮಿತಿ ನಿಯಮವನ್ನು ಮಾಡಿಕೊಂಡು ತನ್ನ ನಿಯಂ ನಿಯಮಕ್ಕಿಂತಲೂ ಅಧಿಕವಾದ ಇತರ ವಸ್ತುಗಳಲ್ಲಿ ಅಭಿಲಾಷೆಯನ್ನು ತೊರೆಯುವುದಕ್ಕೆ ಪರಿಗ್ರಹ ಪರಿಮಾಣು ಅಥವಾ ಇಚ್ಛಾ ಪರಿಮಾಣ ವೃತವೆಂದು ಹೆಸರು.